मधुरं नयनं मधुरं हसितं मधुरं हृदय।
ನಾನು ஒரு ಐವತ್ತು ಜನಕ್ಕೆ ತಾಯಿ ಹೆಸರಲ್ಲಿ ಊಟ ಏನು ತಪ್ಪ ಸರ್? ಜಮೀನು ಕೊಟ್ಟಿದ್ದು, ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ. ಯಾವತ್ತು ಹೇಳ್ತಾರೆ C M sir Siddaramaiah sir ಹೆಸರು ಹೇಳ್ತಾನೆ, ಡಿ ಕೆ ಶಿವಕುಮಾರ್ ಸರ್ ಹೆಸರು ಹೇಳ್ತಾನೆ. ನಮ್ಮ ಹತ್ರ ರೆಕಾರ್ಡ್ ಇಂಪಾರ್ಟೆಂಟ್ ಸರ್. ಒಂದು ನೂರೈವತ್ತು ರೆಕಾರ್ಡ್ ಇದೆ, ಬೇಕಂದ್ರೆ ಯಾರು ಕೇಳ್ತಾರೆ ನಾನು ಕೊಡ್ಬೋದು. ಡಿ ಸಿಗೆ ಐದು ಲಕ್ಷ ಕೊಡಬೇಕು, ಕೊಡಪ್ಪ, ಕೊಟ್ಟಿದ್ದೀನಿ. ಎ ಸಿಗೆ ಐದು ಲಕ್ಷ ಕೊಡಬೇಕು, ಕೊಟ್ಟಿದ್ದೀನಿ. ತಹಸೀಲ್ದಾರ್ಗೆ ಐದು ಲಕ್ಷ ಕೊಡಬೇಕು, ಕೊಟ್ಟಿದ್ದೀನಿ. ಇದುವರೆಗೆ ಹಂಗೆ ಹಂಗೆ ಮೂವತ್ನಾಲ್ಕು ಲಕ್ಷ ಕೊಟ್ಟಿದ್ದೆ ಸರ್. ಇದುವರೆಗೆ ನಾವು ಡಾಕ್ಯುಮೆಂಟ್ಸ್ ಎಲ್ಲ. ಯಾವತ್ತು ಸುಧಾ ನಾರಾಯಣ ಮೂರ್ತಿ ಇನ್ಫೋಸಿಸ್ ಅವರ ಹೆಸರು ಹೇಳ್ತಾರೆ, ಅವ್ರಿಗೆ ಎಂಟುನೂರು ಕೋಟಿ ಬಂದಿದೆ ಕೆನಡಾ ಅಂತ, ಅವರು ನಿಮ್ಗೆ ಟ್ರಸ್ಟ್ಗೆ ಹೆಲ್ಪ್ ಮಾಡ್ತಾರಂತ ಹೆಂಗೆ ಹೇಳ್ತಾನೆ. ನಮ್ಮ ವರ್ತೂರು ಬಿಗ್ ಬಾಸ್ ಸಂತೋಷ್ ಅವರು ಒಂದ್ಸಲ ಅವರು ಪ್ರೋಗ್ರಾಮ್ ಮಾಡಿದ್ದು, ಅಲ್ಲಿ ಕರೆದ್ಬಿಟ್ಟು ಅವ್ರು ಇವ್ರ ಹತ್ರ ಮಾತಾಡಿದಪ್ಪ, ಇವ್ರು ಹೇಳ್ತಾರೆ ಶಿವಕುಮಾರ್ ಸರ್ ಕೇಳ್ತಾರೆ ಅವ್ರು ಮಾ ಹಿಂಗೆ ಹಿಂಗೆ ಸರ್ ಸುಳ್ಳು ಸುಳ್ಳು ಸುಳ್ಳು, ಇದು ಬಿಟ್ಟು ಏನಿಲ್ಲ ಸರ್. ಹಂಗಾಗಿ ನಾನು ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟೆ ಸರ್. ತ್ರೀ ಡೇಸ್ ಮುಂದೆ ನಾನು ಅವ್ರು ದಾರಿಯಲ್ಲಿ ಹೋಗ್ಬೇಕು, ಕೂತ್ಕೊಂಡು ಉಣ್ಣಾವರ್ದು ಇರಬೇಕು. ಯಾವತ್ತವರೆಗೂ ನಮ್ಗೆ ನ್ಯಾಯ ಸಿಕ್ಕಿಲ್ಲ, ನಾವು ಉಣ್ಣಾವರ್ದು ಇರಬೇಕಂತ ಪೆಟಿಷನ್ ಕೊಟ್ಟಿದ್ದೀನಿ ಸರ್. ಸೆಕೆಂಡ್ ಇದು ನಾನು ಅವ್ರಿಗೆ ಹೇಳಿದ್ದೀನಿ, ನಾನು ಪ್ರೆಸ್ ಏನು ಪ್ರೆಸ್ ಅಪ್ಪ, ಪ್ರೆಸ್ಸಲ್ಲಿ ಒಂದಿನ ಬರುತ್ತೆ, ಸೆಕೆಂಡ್ ದಿನ ಎಲ್ಲ ಮರೆತೋಗ್ಬಿಡ್ತಾರೆ. ಯಾ ಅವ ಹಂಗೆ ಮಾತಾಡಿದ್ರೆ ಈ ಥರ ಮಾತಾಡ್ತಾನೆ ಸರ್. ನಮ್ಗೆ ಕನ್ನಡ ಸ್ವಲ್ಪ ಜಾಸ್ತಿ ಬರಲ್ಲ sir, actually really so sorry. ಲೇಕಿನ್ sir sir press ನಾ ಇಂಡಿಯಾ ಫುಲ್ ಓಡಾಡಿದ್ದೀನಿ ಸರ್. ನಮ್ಗೆ ಪ್ರೆಸ್ಗೆ ಎಷ್ಟು ಪವರ್ ಇದೆ ಅಂತ ನಮಗೂ ಗೊತ್ತು, ನಾನು ಗ್ರೌಂಡಲ್ಲಿ ನೋಡಿದ್ದೀನಿ. ಈ ಪ್ರೆಸ್ ಎಲ್ಲ ಸ್ಪೆಷಲ್ ಕೇರ್ ಮಾಡಿ ನಾನು ஒரு ಮಿಲಿಟ್ರಿ ಮ್ಯಾನು ಪೆನ್ಷನ್ ಬುಕ್ ಎಲ್ಲ ತಗೊಂಡು ಬಂದಿದ್ದೀನಿ ಸರ್. ಪೆನ್ಷನ್ ಬುಕ್ಕಲ್ಲಿ ನಾನು ಕಾರ್ಗಿಲ್ ವಾರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು, ಬುಲೆಟ್ ಇಂಜುರಿ ಇದೆ. ನಾವು ಆಮೇಲೆ ನಾನು ತೋರಿಸ್ತೀನಿ, ಕಾಲಲ್ಲಿ ಬುಲೆಟ್ ಇಂಜುರಿ ಇದೆ. ನಮ್ಮದು ಪೆನ್ಷನ್ ಬುಕ್ಕು ನಮಗೂ ಫುಲ್ ಪ್ರೆಸ್ಸು ಕೋಆಪ್ರೇಟ್ ಮಾಡಿ ಹೆಂಗೆ ಆಗಿ ಸರ್ ನಮಗೂ ಸಿ ಎಂ ಇಲ್ಲ at least deputy C M ಅಂತ ಇಂಟರ್ವ್ಯೂ ಬೇಕಾಗಿತ್ತು. ಯಾಕೆ ಅವ್ರ ಹೆಸರು ಹೇಳಿ ಹೇಳಿ ತಗೊಂಡಿದ್ದು, ನಮ್ಮ ಹತ್ರ ಫುಲ್ ರೆಕಾರ್ಡಿಂಗ್ ಇದೆ ಸರ್.
ಮಾಡಿದ್ದಾರೆ, ಈ ತರ ಮೋಸ ಮಾಡಿದ್ದಾರೆ ಸರ್. ನಮ್ಮಮ್ಮ ಬಾಯಿ ಬಿಟ್ಟು ಕೇಳಿರೋದೇ ಅದು ಒಂದು ಸಾಯಿ ತಕ್ಕ ನಮ್ಗೆ ಇದು ಬೇಕಂತ ಯಾವತ್ತೂ ಕೇಳಿಲ್ಲ. ಅದಕ್ಕೆ ನಮ್ಮ ಅಮಾಸೆ ನಿರ್ವಹಣೆ ಇದು ಮಾಡ್ಬೇಕಂತ, ಒಳ್ಳೇದು ಮಾಡ್ಬೇಕಂತ ಹಿಂಗ್ ಮಾಡಿದ್ದಾರೆ. ಈ ತರ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಸರ್. ನಾವು ಕೇಳಕ್ ಹೋದ್ರೆ ಅಲ್ಲಿ ಆನೆಕಲ್ಲಲ್ಲಿ ಜನಗಳೆಲ್ಲ ಕರ್ಕೊಂಡ್ ಬರ್ತಾರೆ. ಅವ್ರು ಬಂದು ಆವತ್ತು ನ್ಯಾಯ ಮಾತಾಡ್ಬಿಟ್ಟು ಹೋಗ್ತಾರೆ, ಮತ್ತೆ ಕರೆದ್ರೆ ಅವ್ರು ಬರೋದಿಲ್ಲ. ಸೊ ನಮ್ಗೆ ನಿಮ್ಮ ಹತ್ರ ಬಂದ್ರೆ ನಮ್ಗೊಂದು ಒಳ್ಳೇದು ಆಗುತ್ತೆ ಅನ್ಕೊಂಡು ನಾವು ನಿಮ್ಮನ್ನ
ಸುಮಾರು ನೂರೈವತ್ತು ರೆಕಾರ್ಡಿಂಗ್ ಇದೆ. ನಮ್ ಬಂದಿದ್ದು ಸರ್ ಇಲ್ಲಿ ಪ್ರೆಸ್ ಮೀಟಲ್ಲಿ, ಯಾಕೆ ನಮ್ಗೆ ಪ್ರೆಸ್ ಮೇಲೆ ನಂಬಿಕೆ ಇದೆ ಸರ್.
ನಾವು ಕಡೆ ನಾವು ಲಾಸ್ಟ್ ಟೈಮ್ ನಿಮ್ಮ ಹತ್ರ ಬಂದಿದ್ದೀವಿ ಸರ್. ನಾವು ಎಷ್ಟೋ ಕಷ್ಟಪಟ್ಟು ಹುಡುಕಿ ಎಲ್ಲ ಅವ್ರು ಇವರೆಲ್ಲ ನೋಡ್ಬಿಟ್ಟು ಲಾಸ್ಟ್ ಅಲ್ಲಿ ನಿಮ್ ಕೈಯಲ್ಲಿ ಆಗತ್ತೆ ಅನ್ಕೊಂಡು ನಂಬಿಕೆಯಲ್ಲಿ ಬಂದಿದ್ದೀವಿ ಸರ್. ನೀವೇ ನ್ಯಾಯ ಮಾಡ್ಬೇಕಂತ ತಿಳ್ಕೊಂಡಿರೋದೇ ನಮ್ಗೆ ಈ ತರನ ಸರ್. ನಾವು ಅಲ್ಲಿ ಎಷ್ಟೆಷ್ಟೋ ಮೋಸ ಮಾಡ್ತಾರೆ, ಅವ್ರವ್ರ ಮನೇಲಿ ಹೋಗಿ ಊಟ ಎಲ್ಲ ತಿನ್ಕೊಂಡು ಮೋಸ ಮಾಡ್ತಾರೆ. ನಾವು ಒಂದು ನೂರು ಜನಕ್ಕೆ ಊಟ ಆಗ್ಬೇಕಂತ ತಿಳ್ಕೊಳ್ಳೋದು ತಪ್ಪ ಸರ್. ಎಷ್ಟೋ ವಯಸ್ಸಾಗಿರೋರು ಕಷ್ಟಪಡ್ತಾರೆ, ಅವರೆಲ್ಲ ಕರ್ಕೊಂಡು ಹೋಗಿ ಅವ್ರ ಹತ್ರ ದುಡ್ಡು ಇಸ್ಕೊಂಡು ನಾವು ಆ ಊಟ ಆಗ್ಬೇಕಂತ ಇಲ್ಲ. ಅನಾಥಗಳಿಗೆ, ಆಶ್ರಮಗಳಿಗೆ, ಮಕ್ಕಳಿಗೆ.
ಆಶ್ರಮ ಊಟ ಕೊಡಬೇಕಂತ ನಾನು ಪ್ಲಾನ್ ಮಾಡಿ ಅನಾಥಾಶ್ರಮ ಮಾಡೋಕ್ಕೆ ಪ್ಲಾನ್ ಮಾಡಿದ್ದೀನಿ ಸರ್. ಸೊ ಆನೇಕಲ್ಲಿ ಒಂದು ಚಂದ್ರನು ಇದ್ದಾರೆ, ಅವ ಆಲ್ರೆಡಿ ಆಶ್ರಮ ರನ್ ಮಾಡ್ತಾನೆ. ಅವ್ರ ಹತ್ರ ಹೋಗಿ ನಾನು ಕಾಂಟ್ಯಾಕ್ಟ್ ಮಾಡಿದ್ದು. ಅವ್ರು ಹೇಳಿದ್ದು ನಮ್ಮ ಚಂದ್ರ ಆಶ್ರಮ ಹೆಸರಲ್ಲಿ ಸೆವೆನ್ ಏಕರ್ಸ್ ಜಮೀನಿದೆ, ಅದನ್ನು ಬೇರೆ ಯಾರಿಗೂ ಕೊಡೋಕ್ಕಾಗಲ್ಲ, ಒಂದು ಸೋಷಿಯಲ್ ವರ್ಕು ಇಲ್ಲಟಿ ಆ ಟ್ರಸ್ಟ್ ಮಾಡ್ಬೋದು, ನಿಮ್ಗೆ ನಾನು ಒಂದೂವರೆ ಏಕರ್ ಕೊಡ್ತೀನಿ ಅಂತ ನಮ್ಮ ಹತ್ರ ತರ್ಟೀನ್ ಲ್ಯಾಕ್ ತಗೊಂಡಿದ್ದೆ ಸರ್. ನಾನು ಲೀಗಲಾಗಿ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳಿದ್ದು, ಅವ್ರು ಒಳ್ಳೆ ಗಿಫ್ಟ್ ಡೀಡ್ ಒಂದು ಮಾಡಿ ಕೊಟ್ಬಿಟ್ಟೆ. ಆಮೇಲೆ ಲೀಗಲ್ ಆಗಬೇಕಂತ ನಾನು ಇದು ಟ್ರಸ್ಟ್ ರಿಜಿಸ್ಟರ್ ಮಾಡಬೇಕಂತ ಹೇಳಿದ್ದು, ಅದಕ್ಕೆ ಸಪ್ರೇಟ್ ಒಂದು ಲಕ್ಷ ತಗೊಂಡು ಅವರೇ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದು. ಆಮೇಲೆ ಯಾವತ್ತು sir D C A C ಕೊಡಬೇಕು ಹಂಗೆ ಹಿಂಗೆ ಅಂತ ಇದುವರೆಗೆ ಸರ್ ಇಪ್ಪತ್ತು ಲಕ್ಷ ತಗೊಂಡು ನಾಲ್ಕು ವರ್ಷ ಆಯ್ತು ಸರ್. ಇದುವರೆಗೂ ಏನು ಡಾಕ್ಯುಮೆಂಟ್ಸ್ ಬಂದಿಲ್ಲ, ಜಮೀನು ಬಂದಿಲ್ಲ. ಯಾವಾಗ ಕೇಳ್ತಾರೆ ಏನು ರೆಸ್ಪಾನ್ಸ್ ಇಲ್ಲ ಸರ್. ನಾನು C M cell, deputy C M cell, D G P, ಅப்புறம் ಗವರ್ನರ್ ಆಫೀಸಲ್ಲಿ ಸುಮಾರು ಟೈಮ್ ಅಪ್ಲಿಕೇಶನ್ ಕೊಟ್ಟು ಕೊಟ್ಟು ಸಾಕಾಗಿತ್ತು ಸರ್. ಇದುವರೆಗೆ ಏನೋ ಎಫ್ ಐ ಆರ್ ಮಾಡಲ್ಲ. ಯಾಕೆ ಎಫ್ ಐ ಆರ್ ಮಾಡಲ್ಲ ಅಂತ ಸರ್, ಇದರಲ್ಲಿ S I Krishnappa Jalahalli police station ಅವರು ಇವರು ಸೇರಿಸಿ ನಮ್ಮ ಹತ್ರ ಚೀಟಿಂಗ್ ಮಾಡಿದ್ದು. ಅವ್ರು ಪೊಲೀಸ್ ಇನ್ವಾಲ್ವ್ ಆಗಿಂದ್ರೆ ಪೊಲೀಸ್ ಏನೋ ಕೇಸ್ ಫೈಲ್ ಮಾಡಲ್ಲ ಸರ್. ನಮ್ಗೆ ನ್ಯಾಯ ಬೇಕು ಸರ್. ಅದಕ್ಕೆ ನಾನು sir total sir thirteen lakh ಅಕೌಂಟಲ್ಲಿ ಹಾಕಿದ್ದು, ಟ್ವೆಂಟಿ ಲ್ಯಾಕ್ ನಾನು ಕ್ಯಾಶ್ ಕೊಟ್ಟಿದ್ದೀನಿ ಸರ್.
ಎಷ್ಟು ಕೊಟ್ಟಿದ್ದೀರಾ total amount?
ಯಾಕೆ ಎ ಸಿಗೆ ಡಿ ಸಿಗೆ ಕೊಡಬೇಕಂತ ಅವ್ರು ಕ್ಯಾಶೇ ತಗೊಂಡಿದ್ದು. ಅದೆಲ್ಲ ನಮ್ಮ ಹತ್ರ ರೆಕಾರ್ಡಿಂಗ್ ಇದೆ ಸರ್, ಟೋಟಲ್ ರೆಕಾರ್ಡಿಂಗ್ ನಮ್ಮ ಹತ್ರ ಇದೆ. ನಾನು ನೀವು ಕೇಳ್ತೀರಿ ಎಲ್ಲ ರೆಕಾರ್ಡಿಂಗ್ ನಾನು ಕೊಡ್ಬೋದು ಸರ್.
ಅಮೌಂಟ್ ಏನಾದರೂ ವಾಪಸ್ ಮಾಡಿದಾರಾ ಅವರು ಸ್ವಲ್ಪ?
ಎಂಟು ಲಕ್ಷ ನಲವತ್ತು ಸಾವಿರ ಸರ್ ಕೊಟ್ಬಿಡ್ತಾರೆ. ಅದರಲ್ಲಿ ಪೊಲೀಸ್ಗೂ ಸ್ವಲ್ಪ ಖರ್ಚು ಮಾಡಬೇಕಾಗಿತ್ತು. ಹಂಗೆ ಆಗಿ ಹಂಗೆ ಇದುವರೆಗೆ ಸರ್ ಎಂಟು ಲಕ್ಷ ಫಾರ್ಟಿ ಇಲ್ಲ ಫಾರ್ಟಿ ತೌಸಂಡ್ ನಮ್ಗೆ ಬಂದಿದೆ ಸರ್. ಬಾಕಿ ಇನ್ನೂ ಸಮಥಿಂಗ್ ಟ್ವೆಂಟಿ ಲ್ಯಾಕ್ ಸಮಥಿಂಗ್ ಅವ್ರ ಪ್ರಕಾರ ಅವರೇ ಸರ್ ಟ್ವೆಂಟಿ ಏಟ್ ಲ್ಯಾಕೆ ನಾನು ತಗೊಂಡಿದ್ದಂತ ಅವರು ಪೊಲೀಸ್ ಸ್ಟೇಷನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಎಲ್ಲರಿಗೂ ಸರ್ ಪ್ರೆಸ್ಸಲ್ಲಿ ನಾನು ಕಾಪಿ ಕೊಟ್ಟಿದ್ದು. ಹೆಬ್ಬಗೋಡಿ ಎಸ್ ಪಿ ಆಫೀಸಲ್ಲಿ ಒಪ್ಕೊಂಡಿದ್ದು, ಸೈನ್ ಕೊಟ್ಟಿದ್ದಾರೆ, ಮೂರು ಚೆಕ್ ಕೊಟ್ಟಿದ್ದಾರೆ ಅಮೌಂಟಿಗೆ. ಇದುವರೆಗೆ ಸರ್ ಎಂಟು ಲಕ್ಷ ನಲವತ್ತು ಸಾವಿರ ಸಮಥಿಂಗ್ ಬಂದಿದೆ ಸರ್. ಹೋಗುತ್ತಾ ಅವ್ರು ಏನೋ ಆ್ಯಕ್ಷನ್ ತಗೊಳ್ಳಿಲ್ಲ. ಅದಕ್ಕೆ ಕಮಿಂಗ್ ಸೆಕೆಂಡು ಅಕ್ಟೋಬರ್ ಗಾಂಧಿ ಜಯಂತಿ ಅವ್ರ ದಾರೆ ಹೋಗಿ ನಾನು ಕೂತ್ಕೊಂಡು ಉಣ್ಣಾವರ್ತ ಇರಬೇಕಂತ ಪ್ಲಾನ್ ಮಾಡಿ ನಾನು C M cell D G ಪಿಗೆ ಲೆಟರ್ ಕೊಟ್ಟಿದ್ದೀನಿ ಸರ್. ಪರ್ಮಿಷನ್ ಕೇಳ್ತಾ ಇದ್ದೀನಿ, ಎಲ್ಲಿ ಒಂದು ಜಾಗ ಕೊಡಿ ಅಲ್ಲಿ ಕೂತ್ಕೊಂಡು ನಿಮಗೆ ಒಂದು ಎಫ್ ಐ ಆರ್ ಮಾಡಿಲ್ಲ ಸರ್, ಒಂದು ಸಿ ಎಸ್ ಆರ್ ಕೊಟ್ಟಿಲ್ಲ ಸರ್. ಮಾಡಿದ್ದು ಸರ್ ಏಯ್ಟಿ ಸೆವೆನಲ್ಲಿ ಜಾಯಿನ್ ಮಾಡಿದ್ದು, ಸಿಕ್ಸ್ನಲ್ಲಿ ರಿಟೈರ್ಮೆಂಟ್ ಬಂದಿದ್ದು ಸರ್. ಕಾರ್ಗಿಲ್ ವಾರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು, ಕಾಲಲ್ಲಿ ನಂದು ಬುಲೆಟ್ ಇಂಜೂರ್ಡ್ ಇದೆ. ನಾನು ಕೆಲಸ ಮಾಡಿದ್ದೆಲ್ಲ ಸರ್ ನಮ್ದು ರೆಕಾರ್ಡ್ ತಗೊಂಡು ಬಂದಿದ್ದು ಸರ್. ಅಲ್ಲಿ ಇದೆ ಎಲ್ಲಮೇ Kashmir, Nagaland, Manipur, Tripura, I L T militancy ಏರಿಯಾಲೇ ಕೆಲಸ ಮಾಡಿ ಸರ್. ನಮಗೆ ಎಸ್ ಪಿ ಜಿಯಲ್ಲಿ ಕೆಲಸ, ಸ್ಪೆಷಲ್ ಸ್ಪೋರ್ಟ್ಸಲ್ಲಿ ಕೆಲಸ ಮಾಡಿ. ಅದಕ್ಕೆ ನಾನು ಟೋಟಲ್ ಒಂದು ನಕ್ಸಲ್ ಏರಿಯಾ, ಮಿಲಿಟೆನ್ಸಿ ಏರಿಯಲ್ಲಿ ಕೆಲಸ ಮಾಡಿದ್ದು, ಪೀಸ್ಫುಲ್ ಏರಿಯಲ್ಲಿ.
वदनं मधुरं नयनं मधुरं।